ಮಾಜಿ ಶಾಸಕ ವಾಸು ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗ್ತಾ ಇದೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದಂಥ ಮಾಜಿ ಶಾಸಕ ವಾಸು ಅವರು ವಿಧಿವಶರಾಗಿದ್ದಾರೆ. ಓಕೆ, ಮಾಜಿ ಶಾಸಕ ವಾಸು ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ರು. 74 ವರ್ಷ ಅವರಿಗೆ. ಸೊ 74 ವರ್ಷದ ವಾಸು ಅವರು ಇನ್ನಿಲ್ಲ. ಮೈಸೂರಿನ ಜಯಲಕ್ಷ್ಮೀಪುರಂ ನಿವಾಸದಲ್ಲಿ ಅವರು ಕೊನೆಯುಸಿರನ್ನು ಎಳೆದಿದ್ದಾರೆ. ಮೈಸೂರು ಭಾಗದ ಹಿರಿಯ ಕಾಂಗ್ರೆಸ್ ನಾಯಕರವರು. ಮೈಸೂರಿನ ಚಾಮರಾಜ ಕ್ಷೇತ್ರದ ಶಾಸಕರಾಗಿ ಅವರು ಕಾರ್ಯವನ್ನು ನಿರ್ವಹಿಸಿದ್ರು. ಮಾಜಿ ಸಿಎಂ ವೀರಪ್ಪ ಮೊಯ್ಲಿ ಅವರಿಗೆ ಪರಮಾಪ್ತರಾಗಿದ್ದರು. ಲಾಸ್ಟ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಟಿಕೆಟ್ ಅವರಿಗೆ ಕೈತಪ್ಪಿತ್ತು. ಟಿಕೆಟ್ ಸಿಗಬೇಕಾಗಿತ್ತು, ಆದರೆ ಟಿಕೆಟ್ ಕೈತಪ್ಪಿತ್ತು. ವಾಸು ನಿಧನಕ್ಕೆ ಕಾಂಗ್ರೆಸ್ ನಾಯಕರು ಸಂತಾಪವನ್ನ ಸೂಚಿಸಿದ್ದಾರೆ. ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ ಜೆಡಿಎಸ್ ನಾಯಕ GT ದೇವೇಗೌಡರು. ಸೊ ಮೈಸೂರಿನಲ್ಲಿ ಮಾಜಿ ಶಾಸಕ ವಾಸು ಅವರು ನಿಧನ ಹೊಂದಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ರು. 74 ವರ್ಷ ಅವರಿಗೆ. ಮೈಸೂರಿನ ಜಯಲಕ್ಷ್ಮೀಪುರಂ ನಿವಾಸದಲ್ಲಿ ಅವರು ಕೊನೆಯುಸಿರನ್ನು ಎಳೆದಿದ್ದಾರೆ.
ನೀವು ಅವರು ಕೂಡ ಸಹಕಾರಿ ಕ್ಷೇತ್ರದಲ್ಲಿ.
ಆತ್ಮೀಯ ಸ್ನೇಹಿತರು, ನಾವು ಅವರು 50 ವರ್ಷದಲ್ಲಿ ಸಹಕಾರ ಕ್ಷೇತ್ರ ಪ್ರವೇಶ ಮಾಡಿದವರು. ಸಹಕಾರಿಗಳ ಪರವಾಗಿ ಹೋರಾಟನೂ ಕೂಡ ಜೊತೆಲೇ ಮಾಡಿದ್ವಿ ನಾವು. ಯಾವುದೇ ಕಾಂಗ್ರೆಸ್ ಪಕ್ಷ ಅವರು, ನಾವು JDS ಪಕ್ಷ ಜನತಾದಳದಲ್ಲಿ ಇದ್ದರೂ ಕೂಡ ಅವ್ರಿಗೂ ನಮಗೂ ಅಪಾರವಾದಂಥ ಬಾಂಧವ್ಯ, ಸ್ನೇಹ ಭಾರಿ ಇಟ್ಕೊಂಡಿದ್ದೀವಿ. ಅವರು ಸಹಕಾರ ಕ್ಷೇತ್ರದ ಜೊತೆಗೆ ಶಿಕ್ಷಣ ಪ್ರೇಮಿ, ಶಿಕ್ಷಣ ಕ್ಷೇತ್ರವನ್ನು ಕಟ್ಟಿದ್ದಾರೆ, ಬೆಳೆಸಿದ್ದಾರೆ. ಇವತ್ತು ಕೂಡ ಶಾಲಾ ಕಾಲೇಜುಗಳು ಅದ್ರ ಬಗ್ಗೆ ಯಾವ ರೀತಿ ಶಿಕ್ಷಣ ಇರಬೇಕು ಅಂತಕ್ಕಂಥ ಒಂದು ತಜ್ಞರ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದವರು. ಶಾಸಕರಾಗಿ ಮೈಸೂರಿಗೂ ಕೂಡ ಕಾಲೇಜ್ ಕಟ್ಟಡದ ಬಗ್ಗೆ, ಶಿಕ್ಷಣ ಕ್ಷೇತ್ರದ ಬಗ್ಗೆ ಅಪಾರ ಕಾಳಜಿಯನ್ನು ಇಟ್ಕೊಂಡು ಒಂದು ಹೋರಾಟ ಮಾಡಿದಂಥ ಒಂದು ಧೀಮಂತ ನಾಯಕ ವಾಸು. ಅವ್ರ ಸಾವು ಮೈಸೂರು ನಗರಕ್ಕೆ ಅಷ್ಟೇ ಅಲ್ಲ, ರಾಜ್ಯಕ್ಕೆ ಒಂದು ತುಂಬಲಾರದ ನಷ್ಟ ಆಗಿದೆ.
ನೀವು ಅವರು ಕೂಡ ಸಹಕಾರಿ ಕ್ಷೇತ್ರದಲ್ಲಿ.
ಆತ್ಮೀಯ ಸ್ನೇಹಿತರು, ನಾವು ಅವರು 50 ವರ್ಷದಲ್ಲಿ ಸಹಕಾರ ಕ್ಷೇತ್ರ ಪ್ರವೇಶ ಮಾಡಿದವರು. ಸಹಕಾರಿಗಳ ಪರವಾಗಿ ಹೋರಾಟನೂ ಕೂಡ ಜೊತೆಲೇ ಮಾಡಿದ್ವಿ ನಾವು. ಯಾವುದೇ ಕಾಂಗ್ರೆಸ್ ಪಕ್ಷ ಅವರು, ನಾವು JDS ಪಕ್ಷ ಜನತಾದಳದಲ್ಲಿ ಇದ್ದರೂ ಕೂಡ ಅವ್ರಿಗೂ ನಮಗೂ ಅಪಾರವಾದಂಥ ಬಾಂಧವ್ಯ, ಸ್ನೇಹ ಭಾರಿ ಇಟ್ಕೊಂಡಿದ್ವಿ. ಅವರು ಸಹಕಾರ ಕ್ಷೇತ್ರದ ಜೊತೆಗೆ ಶಿಕ್ಷಣ ಪ್ರೇಮಿ, ಶಿಕ್ಷಣ ಕ್ಷೇತ್ರವನ್ನು ಕಟ್ಟಿದ್ದಾರೆ, ಬೆಳೆಸಿದ್ದಾರೆ. ಇವತ್ತು ಕೂಡ ಶಾಲಾ ಕಾಲೇಜುಗಳು ಅದ್ರ ಬಗ್ಗೆ ಯಾವ ರೀತಿ ಶಿಕ್ಷಣ ಇರಬೇಕು ಅಂತಕ್ಕಂಥ ಒಂದು ತಜ್ಞರ ರೀತಿ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದರು. ಶಾಸಕರಾಗಿ ಮೈಸೂರಿಗೂ ಕೂಡ ಕಾಲೇಜ್ ಕಟ್ಟಡದ ಬಗ್ಗೆ, ಶಿಕ್ಷಣ ಕ್ಷೇತ್ರದ ಬಗ್ಗೆ ಅಪಾರ ಕಾಳಜಿಯನ್ನು ಇಟ್ಕೊಂಡು ಒಂದು ಹೋರಾಟ ಮಾಡಿದಂಥ ಒಂದು ಧೀಮಂತ ನಾಯಕ ವಾಸು. ಅವ್ರ ಸಾವು ಮೈಸೂರು ನಗರಕ್ಕೆ ಅಷ್ಟೇ ಅಲ್ಲ.